ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ದಿನದಿಂದ ದಿನ ಕಳೆದಂತೆ ಬಿಗ್ ಬಾಸ್ ಸೀಸನ್ ಹನ್ನೊಂದು ರೋಚಕ ತಿರುವೊಂದನ್ನ ಪಡ್ಕೋತಾ ಇದೆ. ಒಂದಿಷ್ಟು ಮಂದಿ ಪಯಣವನ್ನ ಮುಗಿಸಿ ತಮ್ಮ ಮನೆಯ ಕಡೆ ಪ್ರಯಾಣವನ್ನ ಬೆಳೆಸಿದ್ರೆ, ಇನ್ನೊಂದಷ್ಟು ಮಂದಿ ಬಿಗ್ ಬಾಸ್ನ ಗ್ರ್ಯಾಂಡ್ ಫಿನಾಲೆಗೆ ರೆಡಿ ಆಗ್ತಾ ಇದ್ದಾರೆ.
ಬಿಗ್ ಬಾಸ್.
ಈ ಸಮಯದಲ್ಲಿ ಏನಾಗಿದೆ ಅಂತಂದ್ರೆ, ಜುಟ್ಟು ಹಿಡಿದುಕೊಂಡು ಕಿತ್ತಾಡ್ತಿರುವಂತಹ ಭವ್ಯ ಐಶ್ವರ್ಯ ದೊಡ್ಮನೆಯಲ್ಲಿ ಗದ್ದಲವೇ ಶುರುವಾಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಆಟದಲ್ಲಿ ದಿನ ಕಳೆದಂತೆಲ್ಲ ಪೈಪೋಟಿ ಹೆಚ್ಚಾಗ್ತಾನೆ ಇದೆ. ತಮ್ಮನ್ನ ತಾವು ಉಳಿಸ್ಕೊಳ್ಳಲು ಎಲ್ಲ ಸ್ಪರ್ಧಿಗಳು ಕಷ್ಟಪಡ್ತಿದ್ದಾರೆ. ಈಗ ಎಲ್ಲ ಟಾಸ್ಕ್ನಲ್ಲಿಯೂ ಅಗ್ರೆಷನ್ ಹೆಚ್ಚಾಗುತ್ತಿದೆ. ಟಾಸ್ಕ್ ಆಡುವಾಗ ಐಶ್ವರ್ಯ ಸಿಂಧೋಗಿ ಹಾಗೂ ಭವ್ಯ ಗೌಡ ಅವರು ಜ- ಅವರ ಜುಟ್ಟು ಇವರು ಕೈಯಲ್ಲಿ, ಇವರ ಜುಟ್ಟು ಅವ್ರ ಕೈಯಲ್ಲಿ ಹಿಡಿದುಕೊಂಡು ಕಿತ್ತಾಡ್ತಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಅವರಿಬ್ಬರ ನಡುವೆ ಮಾತಿನ ಚಕಾಮಕಿ ನಡೆದಿದ್ದು, ಡಿಸೆಂಬರ್ ಹದಿನಾರರ ಸಂಚಿಕೆ ಪ್ರೋಮೋದಲ್ಲಿ ಈ ವಿಡಿಯೋ ಕಂಪ್ಲೀಟ್ ಆಗಿರುತ್ತೆ ಫ್ರೆಂಡ್ಸ್. ಇದನ್ನ ನೋಡಬೇಕು ಅಂದ್ರೆ ನೀವು ಜಿಯೋ ಟಿವಿಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ಬಿಗ್ ಬಾಸ್ನಲ್ಲಿ ಏನೆಲ್ಲ ನಡೆಯುತ್ತೆ ಅಂತ ಆರಾಮಾಗಿ ವೀಕ್ಷಣೆಯನ್ನ ಮಾಡ್ಬೋದು.